ಹಾಯ್ ಸ್ನೇಹಿತರೆ, welcome back Learn with Nafeesa YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. KSET 2025 economic series ನ ಐದನೇ ಕ್ಲಾಸಿಗೆ, ಐದನೇ ಕ್ಲಾಸ್ನಲ್ಲಿ ನಾವು ಅಧ್ಯಯನ ಮಾಡುತ್ತಿರುವ ಸಿದ್ಧಾಂತ ಆಟದ ಸಿದ್ಧಾಂತ, Game Theory. ಯಾರೋ ಒಬ್ಬ ಸ್ಟೂಡೆಂಟ್ ನಂಗೆ ಕಮೆಂಟ್ ಮಾಡಿದ್ರು, ಗೇಮ್ ಥಿಯರಿ ಬಗ್ಗೆ ಹೇಳಿ ಮೇಡಮ್ ಅಂತ. ಸೊ ಅದರ ಸಲುವಾಗಿ ನಾನು ಇಂದು ಗೇಮ್ ಥಿಯರಿ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಆಟದ ಸಿದ್ಧಾಂತ, Game Theory. ಇಂಗ್ಲಿಷ್ನಲ್ಲಿ ಆಟದ ಸಿದ್ಧಾಂತವನ್ನು ಗೇಮ್ ಥಿಯರಿ ಎಂದು ಕರೀತಾರೆ. ಗೇಮ್ ಥಿಯರಿಯ ಪರಿಚಯ. ಇದು ಅರ್ಥಶಾಸ್ತ್ರ, ಗಣಿತಶಾಸ್ತ್ರ ಹಾಗೂ ಸಾಮಾಜಿಕ ವಿಜ್ಞಾನಗಳಲ್ಲಿ ಅತ್ಯಂತ ಮಹತ್ವದ ತತ್ವಗಳಲ್ಲಿ ಒಂದು. ಇದರ ಮೂಲಕ ವ್ಯಕ್ತಿಗಳ ಅಥವಾ ಸಂಸ್ಥೆಗಳ ನಿರ್ಣಯ ತೆಗೆದುಕೊಳ್ಳುವ ತಂತ್ರಗಳನ್ನು ವಿಶ್ಲೇಷಣೆ ಮಾಡಲಾಗುತ್ತದೆ. ಅಂದರೆ ಈ ಒಂದು ಆಟದ ಸಿದ್ಧಾಂತವು ಅರ್ಥಶಾಸ್ತ್ರ ಮತ್ತು ಗಣಿತಶಾಸ್ತ್ರ, ಆಟದ ಸಿದ್ಧಾಂತವು ಸಾಮಾಜಿಕ ವಿಜ್ಞಾನಗಳಲ್ಲಿ ಒಂದು ಅತ್ಯಂತದ ಮಹತ್ವದ ಸಿದ್ಧಾಂತವಾಗಿದೆ. ನಂತರ ಈ ಒಂದು ಆಟದ ಸಿದ್ಧಾಂತವು ವ್ಯಕ್ತಿಗಳ ಅಥವಾ ಸಂಸ್ಥೆಗಳ ಅಂತಂದ್ರ, ವ್ಯಕ್ತಿ ಅಂತಂದ್ರ ವ್ಯಾಪಾರದ ವ್ಯಕ್ತಿಗಳಲ್ಲಿ ಅಥವಾ ಸಂಸ್ಥೆಗಳಂದ್ರೆ ಉದ್ಯಮ ಸಂಸ್ಥೆಗಳು ತಾನು ಒಂದು ತೆಗೆದುಕೊಳ್ಳುವ ಅಥವಾ ನಿರ್ಧಾರ ತೆಗೆದುಕೊಳ್ಳುವ, ಎದರ ನಿರ್ಧಾರ ಅಂದ್ರ ತಂತ್ರಗಳನ್ನು, ಹಲವಾರು ತಂತ್ರಗಳಲ್ಲಿ ಯಾವುದೇ ಒಂದು ತಂತ್ರಗಳನ್ನು ಬಳಸಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳುವ, ಯಾವ ರೀತಿ ಒಂದು ತಂತ್ರಗಳನ್ನು ಬಳಸಿಕೊಂಡು ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಎಂಬುದನ್ನು ವಿಶ್ಲೇಷಣೆ ಮಾಡುತ್ತದೆ ಆಟದ ಸಿದ್ಧಾಂತ. ಒಬ್ಬರ ನಿರ್ಣಯ ಮತ್ತೊಬ್ಬರ ಫಲಿತಾಂಶವನ್ನು ಪ್ರಭಾವಿಸುವ ಸಂದರ್ಭಗಳಲ್ಲಿ, ಅಂದರೆ ಈ ಒಂದು ಆಟದ ಸಿದ್ಧಾಂತದಲ್ಲಿ ಒಂದು ಉದ್ಯಮ ಸಂಸ್ಥೆ ತೆಗೆದುಕೊಳ್ಳುವ ನಿರ್ಧಾರದಿಂದ ಮತ್ತೊಬ್ಬ ಒಂದು ಉದ್ಯಮ ಸಂಸ್ಥೆಯ ಒಂದು ಫಲಿತಾಂಶದ ಮೇಲೆ ಈ ಒಂದು ಆಟದ ಸಿದ್ಧಾಂತ ಪ್ರಭಾವ ಬೀರುತ್ತದೆ ಎಂಬ ಅರ್ಥವನ್ನು ನೀಡುತ್ತದೆ. ನಂತರ ಆಟದ ಸಿದ್ಧಾಂತದ ಸ್ಥಾಪಕರು, ಆಟದ ಸಿದ್ಧಾಂತವನ್ನು ಯಾರು ಪರಿಚಯಿಸಿದರು, ಈ ಸಿದ್ಧಾಂತದ ಸ್ಥಾಪಕರು ಯಾರು ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಈ ಸಿದ್ಧಾಂತವನ್ನು John von Neumann ಮತ್ತು ಆಸ್ಕರ್ ಮಾರ್ಗೆನ್ಸ್ಟರ್ನ್ ಅವರು ಈ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ನಂತರ 1944ರಲ್ಲಿ ಅವರು ಪ್ರಕಟಿಸಿದ Theory of Games and Economics, Theory of Games and Economics Behaviour, Theory of Games and Economics Behaviour ಎಂಬ ಕೃತಿಯಲ್ಲಿ ಈ ಒಂದು ತತ್ವವನ್ನು ಅಭಿವೃದ್ಧಿಪಡಿಸಿದರು. ನಂತರ John Nash ಎಂಬ ಅರ್ಥಶಾಸ್ತ್ರಜ್ಞ ಈ ಸಿದ್ಧಾಂತಕ್ಕೆ ವಿಶಾಲತೆ ಅಂದ್ರೆ ವಿಶಾಲ ಅರ್ಥವನ್ನು ನೀಡಿದರು. ನಂತರ ಇವರ ಒಂದು ತತ್ವ ನ್ಯಾಶ್ ಇಕ್ವಿಲಿಬ್ರಿಯಂ ಅಂತಂದ್ರೆ ನ್ಯಾಶ್ ಸಮತೋಲನ ಎಂಬ ತತ್ವವು ಅತ್ಯಂತ ಪ್ರಸಿದ್ಧತೆಯನ್ನು ಹೊಂದಿದೆ. ನಂತರ ಗೇಮ್ ಸಿದ್ಧಾಂತದ ಅರ್ಥ ಅಥವಾ ಆಟದ ಸಿದ್ಧಾಂತದ ಅರ್ಥವನ್ನು ನಾವು ಸರಳವಾಗಿ ತಿಳಿದುಕೊಳ್ಳೋಣ. ಆಟದ ಸಿದ್ಧಾಂತ ಎರಡು ಅಥವಾ ಹೆಚ್ಚು ವ್ಯಕ್ತಿಗಳು ಪರಸ್ಪರ ಸ್ಪರ್ಧೆ. ಸಿದ್ಧಾಂತವು ಎರಡು ಅಥವಾ ಹೆಚ್ಚು ವ್ಯಕ್ತಿಗಳು ಪರಸ್ಪರ ಸ್ಪರ್ಧೆ ಅಥವಾ ಸಹಕಾರದಲ್ಲಿರುವ ಸಂದರ್ಭಗಳಲ್ಲಿ ತಾವು ಹೇಗೆ ತಂತ್ರಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಎಂಬುದರ ಅಧ್ಯಯನವಾಗಿದೆ. ಅಂದರೆ ಆ ಆಟದ ಸಿದ್ಧಾಂತ ಯಾವುದೊಂದು ಅಧ್ಯಯನ ಮಾಡ್ತದೆ ಅಂತಂದ್ರ, ಒಂದು ಆಟದ ಸಿದ್ಧಾಂತ ಅಂದರೆ ಸಾಮಾನ್ಯವಾಗಿ ಎರಡು ಉದ್ಯಮ ಸಂಸ್ಥೆಗಳು ಪರಸ್ಪರ ನಡೆಯುವ ಒಂದು ಸ್ಪರ್ಧೆ ಅಥವಾ ಪರಸ್ಪರ ನಡೆಯುವ ಒಂದು ಆಟಕ್ಕೆ ಏನಂತ ಕರೀತಾರ? ಆಟದ ಸಿದ್ಧಾಂತ ಅಂತ ಕರೀತಾರ. ಉದ್ಯಮ ಸಂಸ್ಥೆಯು ಎರಡು ಅಥವಾ ಹೆಚ್ಚು ವ್ಯಕ್ತಿಗಳು ಪರಸ್ಪರ ಸ್ಪರ್ಧೆ ನಡೆಸುವ ಸಂದರ್ಭದಲ್ಲಿ, ಸಹಕಾರದಲ್ಲಿರುವ ಸಂದರ್ಭಗಳಲ್ಲಿ ತಾವು ಯಾವ ಒಂದು ತಂತ್ರದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಎಂಬುದರ ಬಗ್ಗೆ ಈ ಒಂದು ಆಟದ ಸಿದ್ಧಾಂತ ಅಧ್ಯಯನ ಮಾಡುತ್ತದೆ. ಇದನ್ನು ಇನ್ನಷ್ಟು ಸರಳವಾಗಿ ನಾವು ತಿಳ್ಕೋಬೇಕಾದ್ರ, ಯಾವಾಗ ಒಬ್ಬನ ಫಲಿತಾಂಶ ಇನ್ನೊಬ್ಬನ ನಿರ್ಧಾರದಿಂದ ಅವಲಂಬಿತವಾಗಿರುತ್ತದೆ, ಆ ಸ್ಥಿತಿಯನ್ನು ಅಧ್ಯಯನ ಮಾಡುತ್ತದೆ. ಅಂದರೆ ಯಾವಾಗ ಒಬ್ಬನ ಫಲಿತಾಂಶ ಇನ್ನೊಬ್ಬನ ನಿರ್ಧಾರದಿಂದ ಅವಲಂಬಿತವಾಗಿರುತ್ತದೆ ಅಂದರೆ ಆ ಸ್ಥಿತಿಯನ್ನು ಅಧ್ಯಯನ ಮಾಡುವ ಶಾಖೆಯಾಗಿದೆ ಅಂತಂದ್ರ, ಇಲ್ಲಿ ಉದಾಹರಣೆ ತಗೋಬೇಕಾದ್ರ ಇಲ್ಲಿ ಉದ್ಯಮ ಸಂಸ್ಥೆಗಳನ್ನು ನಾವು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಒಂದು ಉದ್ಯಮ ಸಂಸ್ಥೆ ಒಂದು ತಂತ್ರದ ನಿರ್ಧಾರದಿಂದ ಏನ್ ಮಾಡ್ತಾರೆ, ಒಂದು ಬೆಲೆಯನ್ನು ನಿರ್ಧರಿಸಿಕೊಂಡು ಆ ಒಂದು ತಾನು ಉದ್ಯಮ ಸಂಸ್ಥೆಯ ಸರಕುಗಳನ್ನು ಮಾರಾಟ ಮಾಡುವುದರಿಂದ ಇಲ್ಲಿ ಮತ್ತೊಂದು ಉದ್ಯಮ ಸಂಸ್ಥೆಯು ಕೂಡ ಅದೇ ಬೆಲೆಯಿಂದ ತನ್ನ ಸರಕುಗಳನ್ನು ಮಾರಾಟ ಮಾಡುತ್ತದೆ. ಅಂದರೆ ಒಂದು ಉದ್ಯಮ ಸಂಸ್ಥೆಯ ನಿರ್ಧಾರದಿಂದ ಮತ್ತೊಂದು ಉದ್ಯಮ ಸಂಸ್ಥೆಯು ಕೂಡ ಅವಲಂಬಿತವಾಗಿರುತ್ತದೆ. ಆ ಸ್ಥಿತಿಯನ್ನು ಅಧ್ಯಯನ ಮಾಡುವ ಶಾಖೆಯಾಗಿದೆ ಅಂತ ಹೇಳ್ಬಹುದು. ಉದಾಹರಣೆಗೆ ಹೇಳ್ಬೇಕಂದ್ರ ನಾವು ಎ ಮತ್ತು ಬಿ ಎರಡು ಉದ್ಯಮ ಸಂಸ್ಥೆಗಳದಾವು. ಇಲ್ಲಿ ಎ ಉದ್ಯಮವು ಒಂದು ಬೆಲೆ ಕಡಿಮೆ ಮಾಡಿದಾಗ ತಮ್ಮ ಉದ್ಯಮ ಸಂಸ್ಥೆ ಒಂದು ಉದ್ಯಮ ಸಂಸ್ಥೆ ತಮ್ಮ ಒಂದು ಉದ್ಯಮ ಸಂಸ್ಥೆಯ ಉತ್ಪನ್ನದ ಅಥವಾ ಸರಕುಗಳ ಬೆಲೆ ಕಡಿಮೆ ಮಾಡಿದಾಗ ಬಿ ಉದ್ಯಮ ಸಂಸ್ಥೆಯು ತನ್ನ ಉದ್ಯಮ ಸಂಸ್ಥೆಯ ಬೆಲೆಗಳನ್ನು, ಸರಕುಗಳ ಬೆಲೆಗಳನ್ನು ಕಡಿಮೆ ಮಾಡುತ್ತದೆ. ಈ ಒಂದು ಉದ್ಯಮ ಸಂಸ್ಥೆ ಒಂದು ತಂತ್ರವನ್ನು ನಿರ್ಧಾರ ಮಾಡ್ತದೆ. ಏನಂದ್ರೆ ಬೆಲೆ ಕಡಿಮೆ ಮಾಡಿ ಸರಕುಗಳನ್ನು ಮಾರಾಟ ಮಾಡುವುದರಿಂದ ಅವನು ಲಾಭವನ್ನು ಪಡೆದಿರ್ತಾನ. ಹಾಗೆ ಇಲ್ಲಿ ಒಂದು ಉದ್ಯಮ ಸಂಸ್ಥೆಯ ಒಂದು ತಂತ್ರದ ನಿರ್ಧಾರದಿಂದ ಮತ್ತೊಂದು ಉದ್ಯಮ ಸಂಸ್ಥೆಯ ಫಲಿತಾಂಶವು ಅವಲಂಬಿರುತ್ತದೆ ಅಂತ ಹೇಳಾಗ್ತದೆ. ಯಾಕಂದ್ರೆ ಇಲ್ಲಿ ಎ ಎಂಬ ಉದ್ಯಮ ಸಂಸ್ಥೆ ಬೆಲೆ ಕಡಿಮೆ ಮಾಡಿದ್ರಿಂದ ಬಿ ಉದ್ಯಮ ಸಂಸ್ಥೆಯು ಕೂಡ ಇಲ್ಲಿ ಬೆಲೆಯು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್ ಎ ಉದ್ಯಮ ಸಂಸ್ಥೆ ಬೆಲೆ ಹೆಚ್ಚಿಗೆ ಮಾಡುವುದರಿಂದ ಬಿ ಉದ್ಯಮ ಸಂಸ್ಥೆಯು ಬೆಲೆ ಹೆಚ್ಚಿಗೆ ಮಾಡಬಹುದು ಅಥವಾ ಸ್ಥಿರವಾಗಿ ಇಡಬಹುದು. ಏಕೆಂದರೆ ಇಲ್ಲಿ ಬೆಲೆ ಕಡಿಮೆ ಮಾಡಿದಾಗ ಎಲ್ಲಾ ಸಂಸ್ಥೆಗಳು ಬೆಲೆ ಒಂದು ಉದ್ಯಮ ಸಂಸ್ಥೆ ಬೆಲೆ ಕಡಿಮೆ ಮಾಡಿದಾಗ ಎಲ್ಲಾ ಉದ್ಯಮ ಸಂಸ್ಥೆಗಳು ಏನ್ ಮಾಡ್ತಾರ, ಬೆಲೆ ಕಡಿಮೆ ಮಾಡುತ್ತದೆ. ಏಕೆಂದರೆ ಇಲ್ಲಿ ಏನಾಗ್ತದ, ಎಲ್ಲಾ ಉದ್ಯಮ ಸಂಸ್ಥೆಗಳು ಬೆಲೆ ಹೆಚ್ಚಿದ್ದಾಗ ಇದು ಎ ಒಂದು ಬೆಲೆ ಕಡಿಮೆ ಮಾಡುವುದರಿಂದ ಏನಾಗ್ತದ, ಈ ಎ ಉದ್ಯಮ ಸಂಸ್ಥೆಯ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗಿ ಇಲ್ಲಿ ಹೆಚ್ಚು ಎಲ್ಲಾ ಗ್ರಾಹಕರು ಇಲ್ಲೇ ಸರಕುಗಳನ್ನು ಕೊಂಡುಕೊಳ್ಳುವುದರಿಂದ ಬಿ ಉದ್ಯಮ ಸಂಸ್ಥೆ ಏನಾಗ್ತದ, ಅದಕ್ಕೆ ಆ ಉದ್ಯಮ ಸಂಸ್ಥೆಯ ಸರಕುಗಳು ಮಾರಾಟವಾಗುವುದಿಲ್ಲ. ಅದರಿಂದ ಇದು ನಷ್ಟವನ್ನು ಅನುಭವಿಸುತ್ತದೆ. ಆದ್ರಿಂದ ಇಲ್ಲಿ ಇದು ಆಟದ ಸಿದ್ಧಾಂತ ಏನ್ ಅರ್ಥವನ್ನು ಹೇಳ್ತದಂದ್ರ, ಯಾವ ಒಂದು ತಂತ್ರವನ್ನು ನಿರ್ಧಾರ ಮಾಡಿಕೊಳ್ಳುತ್ತದೆ ಆ ಒಂದು ತಂತ್ರದ ಬಗ್ಗೆ ಈ ಒಂದು ಆಟದ ಸಿದ್ಧಾಂತ ಏನ್ ಮಾಡ್ತದ, ವಿಶ್ಲೇಷಣೆಯನ್ನು ನೀಡ್ತದ ಅಂತ ಹೇಳಲಾಗ್ತದ. ಇಲ್ಲಿ ಒಬ್ಬನ ಫಲಿತಾಂಶ ಇನ್ನೊಬ್ಬನ ನಿರ್ಧಾರದಿಂದ ಅವಲಂಬಿತವಾಗಿರುತ್ತದೆ. ಆ ಒಂದು ಸ್ಥಿತಿಯನ್ನು ಏನಂತ ಕರೀತಾರೆ ಅಂದ್ರೆ ಆ ಸ್ಥಿತಿಯ ಬಗ್ಗೆ ಅಧ್ಯಯನ ಮಾಡುತ್ತದೆ ಅಂತ ಹೇಳಾಗ್ತದ. ಅಂದ್ರೆ ಒಂದು ಉದ್ಯಮ ಸಂಸ್ಥೆಯ ಬೆಲೆಯನ್ನು ಕಡಿಮೆ ಮಾಡಿದಾಗ ಬಿ ಉದ್ಯಮ ಸಂಸ್ಥೆ ಕೂಡ ಬೆಲೆ ಕಡಿಮೆ ಮಾಡ್ತದ ಮತ್ತು ಕಡಿಮೆ ಮಾಡುವುದರಿಂದ ಅವರು ಏನಾಗ್ತದ, ಅದರ ಫಲಿತಾಂಶ ಏನಾಗಿರ್ತದ ಅಂತಂದ್ರ ಲಾಭವನ್ನು ಗಳಿಸುವುದು ಆಗಿರ್ತದ. ಒಂದು ವೇಳೆ ಬಿ ಉದ್ಯಮ ಸಂಸ್ಥೆ ಎ ಉದ್ಯಮ ಸಂಸ್ಥೆ ಬೆಲೆ ಕಡಿಮೆ ಮಾಡಿದಾಗ ಬಿ ಉದ್ಯಮ ಸಂಸ್ಥೆ ಬೆಲೆಯನ್ನು ಕಡಿಮೆ ಮಾಡದೆ ಹೆಚ್ಚಿಗೆ ಒಂದು ಬೆಲೆಯನ್ನು ಇಟ್ಟಿದಾಗ ಏನಾಗ್ತೈತಿ? ಆ ಬೆಲೆ ಆ ಒಂದು ಉದ್ಯಮ ಸಂಸ್ಥೆಯ ಸರಕುಗಳು ಹೆಚ್ಚಿಗೆ ಪ್ರಮಾಣದಲ್ಲಿ ಮಾರಾಟವಾಗುವುದಿಲ್ಲ, ಬೇಡಿಕೆ ಕಡಿಮೆ ಆಗುವುದರಿಂದ ಇಲ್ಲಿ ಏನಾಗ್ತದ, ಆ ಒಂದು ಸ್ಥಿತಿಯನ್ನು, ಈ ಒಂದು ಉದ್ಯಮ ಸಂಸ್ಥೆಗಳ ಒಂದು ಸ್ಥಿತಿಯನ್ನು ಕುರಿತು ಅಧ್ಯಯನ ಮಾಡುವ ಶಾಖೆಯೇ ಈ ಒಂದು ಆಟದ ಸಿದ್ಧಾಂತ ಹೊಂದಿದೆ ಎಂದು ನಾವು ಇಲ್ಲಿ ಒಂದು ತಿಳಿಯಲಾಯಿತು. ಆಟದ ಸಿದ್ಧಾಂತದ ಮುಖ್ಯ ಅಂಶಗಳು. ಈ ಒಂದು ಆಟದ ಸಿದ್ಧಾಂತ Game Theory ಯಾವ್ಯಾವ ಅಂಶಗಳನ್ನು ಒಳಗೊಂಡಿದೆ ಅಂದರೆ ಆಟಗಾರರು, ಫಸ್ಟ್ ಒನ್ ಆಟಗಾರರು, Players. ಆಟಗಾರರು ನಿರ್ಧಾರ ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು. ಇಲ್ಲಿ ಆಟಗಾರರು, ಆಟದ ಸಿದ್ಧಾಂತದಲ್ಲಿ ನಾವು ಆಟಗಾರರನ್ನು ಏನಂತ ಕರೀತಾರ? ಉದ್ಯಮಗಳು, ಉದ್ಯಮ ಸಂಸ್ಥೆಗಳು ಅಂತ ಕರೀತಾರ. ಈ ಉದ್ಯಮ ಸಂಸ್ಥೆಗಳು ಏನಾಗಿರ್ತಾರ? ಉದ್ಯಮ ಸಂಸ್ಥೆಗಳು ಅಥವಾ ವ್ಯಕ್ತಿಗಳು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಆಗಿರ್ತಾರ. ಯಾಕಂದ್ರೆ ಯಾವ ನಿರ್ಧಾರ ಅಂತಂದ್ರ ಒಂದು ತಾವು ಉತ್ಪಾದಿಸುವ ಸರಕುಗಳ ಒಂದು ಬೆಲೆ ಹೆಚ್ಚು ಮಾಡಬಹುದು ಅಥವಾ ಕಡಿಮೆ ಮಾಡಬಹುದು ಅಥವಾ ಸ್ಥಿರವಾಗಿ ಇಟ್ಟು ಸ್ಥಿರವಾಗಿಡುವುದು, ಯಾವುದೇ ಒಂದು ತಂತ್ರಗಳನ್ನು ನಿರ್ಧಾರಕ್ಕೆ ತೆಗೆದುಕೊಳ್ಳುವುದೇ ಇಲ್ಲಿ ಉದ್ಯಮ ಸಂಸ್ಥೆಗಳು ಅಥವಾ ವ್ಯಕ್ತಿಗಳು ಏನ್ ಮಾಡ್ತಾರೆ, ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಎಂಬ ಒಂದು ಅಂಶವನ್ನು ಆಟದ ಸಿದ್ಧಾಂತದಲ್ಲಿ ಒಳಗೊಂಡಿದೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ತಂತ್ರಗಳು, ಸ್ಟ್ರಾಟಜಿ. ಪ್ರತಿ ಆಟಗಾರನು ಅನುಸರಿಸಬಹುದಾದ ವಿವಿಧ ಆಯ್ಕೆಗಳು. ಇಲ್ಲಿ ತಂತ್ರಗಳು ಅಂತಂದ್ರ ಇಲ್ಲಿ ಪ್ರತಿಯೊಬ್ಬ ಉದ್ಯಮ ಸಂಸ್ಥೆಗಳು ಈ ತಂತ್ರಗಳನ್ನು ಅನುಸರಿಸಬಹುದು ಬೇಕಾಗ್ತದೆ. ವಿವಿಧ ಒಂದು ತಂತ್ರಗಳನ್ನು ಪ್ರತಿಯೊಂದು ಉದ್ಯಮ ಸಂಸ್ಥೆಯು ಅನುಸರಿಸಬೇಕಾಗ್ತದ. ಆ ಒಂದು ವಿವಿಧ ಆಯ್ಕೆಗಳನ್ನು, ಈ ತಂತ್ರಗಳ ವಿವಿಧ ಆಯ್ಕೆಗಳು ಈ ಉದ್ಯಮ ಸಂಸ್ಥೆಗಳು ಅನುಸರಿಸಬೇಕಾಗ್ತದ. ಅವು ತಂತ್ರಗಳು ಯಾವ್ಯಾವ ಅಂತಂದ್ರ ಉದ್ಯಮ ಸಂಸ್ಥೆಗಳು ಹಲವಾರು ಉದ್ಯಮ ಸಂಸ್ಥೆಗಳು ಕಂಡು ಬರ್ತಾವ. ಆ ಉದ್ಯಮ ಸಂಸ್ಥೆಗಳು ಬೆಲೆಯನ್ನು ಹೆಚ್ಚಿಗೆ ಬೆಲೆಯನ್ನು ಸ್ಥಿರವಾಗಿ ಇಡಬಹುದು ಅಥವಾ ಕಡಿಮೆ ಮಾಡಬಹುದು ಅಥವಾ ಹೆಚ್ಚಿಗೆ ಮಾಡಬಹುದು. ಯಾವುದೇ ರೀತಿಯ ಒಂದು ತಂತ್ರಗಳನ್ನು ಆಯ್ಕೆ ಮಾಡಿಕೊಂಡು ಆ ತಂತ್ರಗಳನ್ನು ಪ್ರತಿಯೊಂದು ಉದ್ಯಮ ಸಂಸ್ಥೆಗಳು ಅನುಸರಿಸಬಹುದು ಎಂಬುದನ್ನು ಇಲ್ಲಿ ಮತ್ತೊಂದು ಅಂಶವು ಕಂಡು ಬರ್ತದ. ನೆಕ್ಸ್ಟ್ ಮತ್ತೊಂದು ಥರ್ಡ್ ಪಾಯಿಂಟ್, ಫಲಿತಾಂಶ: ತಂತ್ರದ ಆಧಾರದ ಮೇಲೆ ಆಟಗಾರನಿಗೆ ದೊರೆಯುವ ಲಾಭ ಅಥವಾ ನಷ್ಟ. ಲಾಭ ಅಥವಾ ನಷ್ಟ ಅಂದರೆ ಫಲಿತಾಂಶ. ಈ ಒಂದು ತಂತ್ರಗಳನ್ನು ಬಳಸಿಕೊಂಡು ಉದ್ಯಮ ಸಂಸ್ಥೆಗಳು ಒಂದು ನಿರ್ಧಾರ, ಯಾವುದೋ ಒಂದು ನಿರ್ಧಾರ, ತಂತ್ರಗಳನ್ನು ಬಳಸಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಲಾಗ್ತದ. ಆ ನಿರ್ಧಾರಗಳನ್ನು ಅಥವಾ ತಂತ್ರಗಳನ್ನು ಏನ್ ಮಾಡ್ಬೇಕ, ಅನುಸರಿಸಿಕೊಂಡು ಏನ್ ಮಾಡ್ತಾರೆ, ಉದ್ಯಮ ಸಂಸ್ಥೆಗಳು ಒಂದು ಸರಕುಗಳನ್ನು ಮಾರಾಟ ಮಾಡ್ತಾರ. ಆ ಒಂದು ತಂತ್ರಗಳನ್ನು ಬಳಸಿಕೊಂಡು ಉದ್ಯಮ ಸಂಸ್ಥೆಗಳು ಸರಕುಗಳನ್ನು ಮಾರಾಟ ಮಾಡುವುದರಿಂದ ಅದರಿಂದ ಅದರ ಫಲಿತಾಂಶ ಏನಾಗಿರ್ತದೆ, ಅದರ ರಿಸಲ್ಟ್ ಏನ್ ಸಿಗ್ತದೆ ಅಂತಂದ್ರ ಏನ್ ಲಾಭ ಸಿಗ್ತದೋ ಅಥವಾ ನಷ್ಟವನ್ನು ಸಿಗುತ್ತದೆ ಎಂಬುದನ್ನು ಇಲ್ಲಿ ಈ ಫಲಿತಾಂಶ ತಿಳಿಸ್ತದೆ ಎಂಬುದು ಇಲ್ಲಿ ಆಟದ ಸಿದ್ಧಾಂತದ ಮತ್ತೊಂದು ಪ್ರಮುಖ ಅಂಶವಾಗಿದೆ. ನಂತರ ಫೋರ್ತ್ ಒನ್, ನಿಯಮಗಳು. ಆಟ ಹೇಗೆ ನಡೆಯಬೇಕು ಎಂಬ ಮಾರ್ಗದರ್ಶಕ ನಿಯಮಗಳು. ನಿಯಮಗಳು ಅಂತಂದ್ರೆ ಒಂದು ಉದ್ಯಮ ಸಂಸ್ಥೆಗಳು ಯಾವ ರೀತಿ ಉದ್ಯಮವನ್ನು ನಡೆಸಿಕೊಂಡು ಹೋಗಬೇಕು ಎಂದು ಸರ್ಕಾರ ಹಲವಾರು ರೀತಿಯ ನಿಯಮಗಳು, ರೂಲ್ಸ್ ರೆಗ್ಯುಲೇಷನ್ ನೀಡಿರ್ತಾರ. ಆ ನಿಯಮಗಳನ್ನು ಯಾವ ರೀತಿ ಅನುಸರಿಸಿಕೊಂಡು ಅಥವಾ ಅದನ್ನು ಯಾವ ರೀತಿ ಪಾಲನೆ ಮಾಡಿಕೊಳ್ಳಬೇಕೆಂಬುದನ್ನು ಈ ನಿಯಮಗಳು ತಿಳಿಸ್ತದೆ ಎಂಬುದು ಕೂಡ ಒಂದು ಪ್ರಮುಖ ಅಂಶವಾಗಿದೆ. ನಂತರ ಮಾಹಿತಿ. ಆಟಗಾರರಿಗೆ ಲಭ್ಯವಿರುವ ಮಾಹಿತಿ ಮಟ್ಟ ಪೂರ್ಣ ಅಥವಾ ಅಪೂರ್ಣವಾಗಿರ್ತದ. ಅಂದ್ರೆ ಹಲವಾರು ಉದ್ಯಮ ಸಂಸ್ಥೆಗಳಿಗೆ ಆ ಒಂದು ಉದ್ಯಮ ಸಂಸ್ಥೆಗಳ ಬಗ್ಗೆ ಅಥವಾ ಉದ್ಯಮದ ಬಗ್ಗೆ ಪರಿಪೂರ್ಣ ಮಾಹಿತಿ ಕೂಡ ಇರ್ತದ. ಕೆಲವರಿಗೆ ಪರಿಪೂರ್ಣ ಮಾಹಿತಿ ಇರ್ತದೆ, ಕೆಲವರಿಗೆ ಪರಿಪೂರ್ಣವಾದ ಮಾಹಿತಿ ಇರುವುದಿಲ್ಲ ಎಂಬುದನ್ನು ಕೂಡ ನಾವು ಈ ಒಂದು ಆಟದ ಸಿದ್ಧಾಂತದ ಪ್ರಮುಖ ಅಂಶಗಳಲ್ಲಿ ನೋಡಬಹುದು. ನಂತರ ಆಟದ ವಿಧಗಳು. ಈ ಒಂದು ಆಟದ ಸಿದ್ಧಾಂತಗಳಲ್ಲಿ ಆಟದ ವಿಧಗಳು ತುಂಬಾ ಮಹತ್ವವನ್ನು ಪಡೆದಿದೆ. ಒಂದು KSET ಪರೀಕ್ಷೆಗಳಲ್ಲಿ ಈ ಒಂದು ಆಟದ ವಿಧಗಳಿಂದ ಕೂಡ ಪ್ರಶ್ನೆಗಳು ಬರಬಹುದು. ಸೊ ಅದಕ್ಕೋಸ್ಕರ ನಾವು ಆಟದ ವಿಧಗಳನ್ನು ಸರಿಯಾಗಿ ತಿಳಿದುಕೊಳ್ಳೋಣ. ಅಂದ್ರೆ ಆಟದ ವಿಧಗಳಲ್ಲಿ ಫಸ್ಟ್ ಒನ್ ಸಹಕಾರಿ ಆಟ, ಕೋಆಪರೇಟಿವ್ ಗೇಮ್. ಆಟಗಾರರು ಪರಸ್ಪರ ಸಹಕರಿಸಿ ಸಾಮೂಹಿಕ ಲಾಭ ಪಡೆಯುತ್ತಾರೆ. ಇಲ್ಲಿ ಸಹಕರಿಸಿ ಅಂದ್ರ ಆಟಗಾರರು ಅಂದ್ರ ಇಲ್ಲಿ ನಾವು ಉದಾಹರಣೆಗೆ ಏನ್ ತಗೊಂಡ್ವಿ ಅಂದ್ರೆ ಉದ್ಯಮಗಳು, ಉದ್ಯಮ ಸಂಸ್ಥೆಗಳು, ಉದ್ಯಮಗಳು, ಒಂದು ಉದ್ಯಮ ಮತ್ತೊಂದು ಉದ್ಯಮ ಪರಸ್ಪರ ಏನ್ ಮಾಡ ಸಹಕರಿಸಿ ಅಂದ್ರೆ ಮಾತನಾಡಿ ಒಂದೇ ಬೆಲೆಯನ್ನು ನಿರ್ಧರಿಸಿಕೊಂಡು ಸಾಮೂಹಿಕ ಲಾಭ ಪಡೆಯುತ್ತಾರೆ. ಅಂದರೆ ಒಂದೇ ಬೆಲೆಯನ್ನು ನಿರ್ಧರಿಸಿಕೊಂಡು ಅವರು ತಮ್ಮ ಒಂದು ಸರಕುಗಳನ್ನು ಮಾರಾಟ ಮಾಡುವುದರಿಂದ ಸಾಮೂಹಿಕ ಲಾಭವು ಪಡೆಯುತ್ತಾರೆ. ಸಾಮೂಹಿಕ ಲಾಭ ಅಂದ್ರೆ ಎಲ್ಲಾ ಉದ್ಯಮಗಳು ಒಂದೇ ರೀತಿಯ ಲಾಭವನ್ನು ಪಡೆಯುವುದೇ ಪಡೆಯೋದೇ ಏನಂದ್ರೆ ಇಲ್ಲಿ ಎಲ್ಲಾ ಉದ್ಯಮಗಳು ಒಂದೇ ರೀತಿ ಬೆಲೆಯನ್ನು ನಿಗದಿಪಡಿಸಿ ಆ ಒಂದು ಉದ್ಯಮ ಸರಕುಗಳನ್ನು ಮಾರಾಟ ಮಾಡಿ ಅದರಿಂದ ಒಂದೇ ರೀತಿಯ ಲಾಭವನ್ನು ಪಡೆಯುವುದೇ ಇಲ್ಲಿ ಏನ್ರಿ ಸಹಕಾರಿ ಆಟ ಅಂತ ಕರೆಯಲಾಗ್ತದ. ನೆಕ್ಸ್ಟ್ ಎರಡನೇದು ಅಸಹಕಾರಿ ಆಟ, ನಾನ್ ಕೋಆಪರೇಟಿವ್. ಈ ಸಹಕಾರಿ ಆಟದ ವಿರುದ್ಧವಾಗಿದೆ. ಇದ ಯಾವ ರೀತಿ ಅಂದ್ರೆ ಪ್ರತಿ ಆಟಗಾರನು ತನ್ನ ಸ್ವಾರ್ಥದ ಲಾಭಕ್ಕಾಗಿ ಕಾರ್ಯನಿರ್ವಹಿಸುತ್ತಾನೆ. ಅಂದರೆ ಇಲ್ಲಿ ಉದ್ಯಮಕಾರಿ ಬೇರೆ ಒಂದು ಉದ್ಯಮಗಳೊಡನೆ ಪರಸ್ಪರ ಸಹಕರಿಸಿ ಅಥವಾ ಮಾತನಾಡಿ ಆ ಒಂದು ತನ್ನ ಒಂದು ಉದ್ಯಮದ ಸರಕುಗಳಿಗೆ ಬೆಲೆಯನ್ನು ನಿಗದಿ ಮಾಡದೆ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಹೆಚ್ಚಿನ ಒಂದು ಬೆಲೆಯನ್ನು ನಿಗದಿ ಮಾಡುವುದು ಅಥವಾ ಕಡಿಮೆ ಒಂದು ಬೆಲೆಯನ್ನು ನಿಗದಿ ಮಾಡಿ ಹೆಚ್ಚಿನ ಒಂದು ಸ್ವಾರ್ಥದ ಲಾಭಕ್ಕಾಗಿ ಹೆಚ್ಚಿನ ಒಂದು ಲಾಭವನ್ನು ಪಡೆಯುವುದೇ ಇಲ್ಲಿ ಏನಂದ್ರೆ ಅಸಹಕಾರಿ ಆಟ ಎಂದು ಕರೆಯಲಾಗ್ತದೆ. ನೆಕ್ಸ್ಟ್ ಥರ್ಡ್ ಒನ್, ಶೂನ್ಯ ಮೊತ್ತದ ಆಟ, ಜೀರೋ ಸಮ್ ಗೇಮ್. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಪರೀಕ್ಷೆಗಳಲ್ಲಿ ಕ್ವಶನ್ ಆಗಬಹುದು. ಏನಂದ್ರೆ ಜೀರೋ ಮೊತ್ತದ ಆಟ. ಜೀರೋ ಮೊತ್ತದ ಆಟ ಅಂದ್ರೆ ಏನು? ಎಲ್ಲರೂ ಒಬ್ಬ ಆಟಗಾರನ ಲಾಭ ಮತ್ತೊಬ್ಬನ ನಷ್ಟ. ಉದಾಹರಣೆ ಚೆಸ್, ಕಾರ್ಡ ಆಟಗಳು. ಇಲ್ಲಿ ಶೂನ್ಯ ಮೊತ್ತದ ಆಟ ಎಂದರೆ ಒಬ್ಬ ಉದ್ಯಮ ಸಂಸ್ಥೆಯ ಒಂದು ಉದ್ಯಮ ಸಂಸ್ಥೆಯ ಲಾಭ ಇನ್ನೊಂದು ಉದ್ಯಮ ಸಂಸ್ಥೆಯ ಬಿ ಉದ್ಯಮ ಸಂಸ್ಥೆಯ ನಷ್ಟ. ಅಂದರೆ ಎ ಉದ್ಯಮ ಸಂಸ್ಥೆ ಹೆಚ್ಚಿನ ಲಾಭವನ್ನು, ಅಂದ್ರೆ ಒಂದು ಉದಾಹರಣೆ ತೆಗಿಬೇಕಾದ್ರೆ ಎ ಮತ್ತು ಬಿ ಎರಡು ಆಟಗಾರರಿದ್ದಾರೆ. ಈ ಒಂದು ಆಟಗಾರ ಪ್ರತಿ ಸ್ಪರ್ಧೆಯಲ್ಲಿ ಒಂದು ಸ್ಪರ್ಧೆಯಲ್ಲಿ ಎ ಗೆಲ್ಲುತ್ತದೆ, ಬಿ ಏನಾಗ್ತದೆ? ಸೋಲುತ್ತದೆ. ಬಿ ಏನಾದ್ರು ಸೋಲುತ್ತದೆ. ಆದ್ರಿಂದ ಈ ಎ ಒಂದು ಆಟಗಾರ ಗೆಲ್ಲುವುದರಿಂದ ಅವನಿಗೆ ಬಹುಮಾನವಾಗಿ 1,000ದ ಮೊತ್ತವನ್ನು ನೀಡಲಾಗ್ತದ, 1,000 ರೂಪಾಯಿಯನ್ನು ಕೊಡಲಾಗ್ತದ. ಇಲ್ಲಿ ಬಿ ಸೋಲುವುದರಿಂದ ಇದಕ್ಕೆ ಯಾವುದೇ ರೀತಿಯ ಮೊತ್ತ ಇರೋದಿಲ್ಲ. ಇದು ಶೂನ್ಯ ಮೊತ್ತದ ಒಂದು ಸೋಲನ್ನು ಅಥವಾ ಮೊತ್ತವನ್ನು ಹೊಂದಿರ್ತದ. ಆದ್ರಿಂದ ಇಲ್ಲಿ ಇದನ್ನು ಏನಂತ ಕರೀತಾರಂತಂದ್ರ ಶೂನ್ಯ ಮೊತ್ತದ ಆಟ ಎಂದು ಕರೆಯಲಾಗ್ತದ. ಐತ್ರಿ. ನಂತರ ಇದು ಶೂನ್ಯ ಮೊತ್ತದ ಆಟ. ನಂತರ ಅಶೂನ್ಯ ಮೊತ್ತದ ಆಟ. ಅಶೂನ್ಯ ಮೊತ್ತದ ಆಟ ಅಂತಂದ್ರೆ ಶೂನ್ಯ ಮೊತ್ತದ ಆಟದ ಇದು ತದ್ವಿರುದ್ಧವಾಗಿದೆ. ಇಲ್ಲಿ ಎಲ್ಲರೂ ಗೆಲ್ಲಬಹುದು, ಎಲ್ಲರೂ ಸೋಲಬಹುದು. ಉದಾಹರಣೆಗೆ ವ್ಯಾಪಾರ ಒಪ್ಪಂದಗಳು. ಇಲ್ಲಿ ಎಲ್ಲರೂ ಗೆಲ್ಲಬಹುದು ಅಥವಾ ಎಲ್ಲರೂ ಸೋಲಬಹುದು ಅಂತಂದ್ರೆ ಇಲ್ಲಿ ಎ ತಂಡ ಗೆದ್ದಿದೆ, ಅದರ ಪ್ರತಿಯಾಗಿ ಅವರಿಗೆ 2000 ರೂಪಾಯಿಗಳನ್ನು ನೀಡಲಾಗಿದೆ. ಈ ಬಿ ತಂಡ ಸೋಲುವುದರಿಂದ ಅದಕ್ಕೆ 1000 ರೂಪಾಯಿಗಳನ್ನು ನೀಡಲಾಗಿದೆ. ಇಲ್ಲಿ ಅಂದ್ರೆ ಎ ಗೆಲ್ಲುವುದರಿಂದ 2000 ರೂಪಾಯಿಗಳನ್ನು ನೀಡಲಾಗಿದೆ. ನೆಕ್ಸ್ಟ್ ಬಿ ಸೋಲುವುದರಿಂದ 1000 ರೂಪಾಯಿಗಳನ್ನು ನೀಡಲಾಗಿದೆ. ಆದರೆ ಇಲ್ಲಿ ಯಾವುದೇ ರೀತಿ ಯಾವುದೇ ಒಂದು ಆಟಗಾರರಿಗೆ ಶೂನ್ಯ ಮೊತ್ತದ ಯಾವುದೇ ರೀತಿಯ ಹಣವನ್ನು ನೀಡಿಲ್ಲ ಇಲ್ಲ. ಎರಡೂ ಒಂದು ಆಟಗಾರರಿಗೆ ಹಣವನ್ನು ನೀಡಲಾಗಿದೆ, ಬಹುಮಾನವನ್ನು ಪಡೆಯಲಾಗಿದೆ. ಆದ್ರಿಂದ ಇದನ್ನು ಇಲ್ಲಿ ಶೂನ್ಯವನ್ನು ಕಾಣಿಸುವುದಿಲ್ಲ. ಆದ್ರಿಂದ ಇದನ್ನು ಅಶೂನ್ಯ ಮೊತ್ತದ ಆಟ ಎಂದು ಕರೆಯಲಾಗ್ತದೆ. ಸಮಕಾಲೀನ ಆಟ, ಸಿಮುಲ್ಟೇನಿಯಸ್ ಗೇಮ್ಸ್. ಸಮಕಾಲೀನ ಆಟ ಅಂದ್ರೆ ಎಲ್ಲ ಆಟಗಾರರು ತಮ್ಮ ನಿರ್ಧಾರಗಳನ್ನು ಒಂದೇ ಸಮಯದಲ್ಲಿ ತೆಗೆದುಕೊಳ್ಳುತ್ತಾರೆ. ಎಲ್ಲ ಆಟಗಾರರು ತಮ್ಮ ನಿರ್ಧಾರಗಳನ್ನು ಒಂದೇ ಸಮಯದಲ್ಲಿ ತೆಗೆದುಕೊಳ್ಳುತ್ತಾರೆ. ಅಂದರೆ ನೋಡ್ರಿ, ಉದಾಹರಣೆಗೆ ತಗೋಬೇಕಾದ್ರೆ ಉದ್ಯಮ ಸಂಸ್ಥೆಗಳು, ಆ ಎಲ್ಲಾ ಉದ್ಯಮಗಳು ಎದ್ದ A, B, C, D, E, F ಇವೆಲ್ಲ ಉದ್ಯಮಗಳು ಏನ್ ಮಾಡ್ತಾರ, ತನ್ನ ಒಂದು ಬೆಲೆಯು ಒಂದೇ ಸಮಯದಲ್ಲಿ ನಿರ್ಧಾರ ಮಾಡ್ತಾರ ಅಥವಾ ನಿರ್ಧಾರ ಮಾಡಿಕೊಳ್ಳುವುದರಿಂದ ಇದನ್ನು ಏನಂತ ಕರೀತಾರೆ, ಸಮಕಾಲೀನ ಆಟ. ಅಂದರೆ ಒಂದೇ ಸಮಯದಲ್ಲಿ ಒಂದು ಬೆಲೆಯನ್ನು ಉದ್ಯಮ ಸಂಸ್ಥೆಗಳು, ಎಲ್ಲಾ ಉದ್ಯಮ ಸಂಸ್ಥೆಗಳು ಒಂದೇ ಸಮಯದಲ್ಲಿ ಬೆಲೆಯನ್ನು ನಿರ್ಧಾರ ಮಾಡಿಕೊಳ್ಳುತ್ತಾರೆ ಅಥವಾ ಮಾಡಿಕೊಳ್ಳುವುದನ್ನು ಏನಂತ ಕರೀತಾರೆ, ಸಮಕಾಲೀನ ಆಟ ಎಂದು ಕರೆಯಲಾಗ್ತದೆ. ಎಂದರೆ ಒಬ್ಬ ಆಟಗಾರನ ಮೊದಲು ನಡೆ ಮಾಡುತ್ತಾನೆ, ನಂತರ ಇನ್ನೊಬ್ಬನು ಪ್ರತಿಕ್ರಿಯೆ ನೀಡುತ್ತಾನೆ. ಅಂದರೆ ಒಬ್ಬ ಉದ್ಯಮ ಸಂಸ್ಥೆ ಮೊದಲು ಕ್ರಿಯೆ ಮಾಡುತ್ತಾನೆ, ನಂತರ ಇನ್ನೊಬ್ಬನು ಅದಕ್ಕೆ ಏನ್ ಮಾಡ್ತಾನೆ, ಪ್ರತಿಕ್ರಿಯೆ ನೀಡುತ್ತಾನೆ. ಉದಾಹರಣೆಗೆ ಇಲ್ಲಿ ಎ ಉದ್ಯಮ ಏನ್ ಮಾಡ್ತಾನೆ, ಫಸ್ಟ್ ಬೆಲೆಯನ್ನು ಕಡಿಮೆ ಮಾಡ್ತಾನೆ.
ಇಲ್ಲಿ ನಡೆ ಅಂತಂದ್ರ ಮೊದಲು ನಡೆ ಮಾಡುತ್ತಾನೆ ಅಂತಂದ್ರ, ಒಂದು ಉದ್ಯಮ ಸಂಸ್ಥೆ ಮೊದಲು ನಡೆ ಮಾಡ್ತಾನೆ ಅಂದ್ರ ಮೊದಲು ಬೆಲೆಯನ್ನು ಕಡಿಮೆ ಮಾಡ್ತಾನೆ. ನೆಕ್ಸ್ಟ್ ಎರಡನೇ ಉದ್ಯಮ ಸಂಸ್ಥೆ ಇನ್ನು ಅದಕ್ಕೆ ಪ್ರತಿಕ್ರಿಯೆ, ಇನ್ನೊಬ್ಬನು ಪ್ರತಿಕ್ರಿಯೆ ನೀಡುತ್ತಾನೆ ಅಂತಂದ್ರೆ ಇದು ಕೂಡ ಬೆಲೆಯನ್ನು ಕಡಿಮೆ ಮಾಡುತ್ತಾನೆ. ಇಲ್ಲಿ ಏನಾಗ್ತೈತಿ? ಒಬ್ಬನು ನಡೆ ಮಾಡುತ್ತಾನೆ, ಎ ಉದ್ಯಮವು ನಡೆ ಮಾಡುತ್ತಾನೆ, ಬಿ ಉದ್ಯಮವು ಪ್ರತಿಕ್ರಿಯೆ ನೀಡುತ್ತಾನೆ. ಅಂತಂದ್ರೆ ಎ ಒಬ್ಬನು ಬೆಲೆ ಕಡಿಮೆ ಮಾಡಿದಾಗ, ಎ ಉದ್ಯಮ ಮೊದಲು ಬೆಲೆ ಕಡಿಮೆ ಮಾಡಿದಾಗ ಬಿ ಉದ್ಯಮ ಕೂಡ ಬೆಲೆ ಕಡಿಮೆ ಮಾಡಿ ಎ ಉದ್ಯಮವು ನಡೆ ಮಾಡುವುದರಿಂದ ಬಿ ಉದ್ಯಮವು ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತದೆ ಎಂಬುದನ್ನು ಕ್ರಮಾತ್ಮಕ ಆಟ ವಿವರಿಸುತ್ತದೆ. ನಂತರ ಸಾರಾಂಶ, ಆಟದ ಸಿದ್ಧಾಂತದ ಸಾರಾಂಶ. ಒಟ್ಟಾರೆಯಾಗಿ ಆಟದ ಸಿದ್ಧಾಂತ ಏನೇನು ಒಳಗೊಂಡಿದೆ ಎಂಬುದನ್ನು ನಾವಿಲ್ಲಿ ನೋಡಬಹುದು. ಆಟದ ಸಿದ್ಧಾಂತವು ವ್ಯಕ್ತಿಗಳ ಅಥವಾ ಸಂಸ್ಥೆಗಳ ತಂತ್ರಾತ್ಮಕ ವರ್ತನೆಯನ್ನು ವಿಶ್ಲೇಷಿಸಲು ಉಪಯೋಗವಾಗುವ ಅತ್ಯಂತ ಶಕ್ತಿಯುತ ತತ್ವವಾಗಿದೆ. ಅಂದ್ರೆ ಆಟದ ಸಿದ್ಧಾಂತ ಒಟ್ಟಾರೆಯಾಗಿ ಯಾವುದನ್ನು ವಿವರಿಸುತ್ತದೆ ಅಥವಾ ಯಾವುದನ್ನು ವಿವರಿಸುವ ಒಂದು ತತ್ವವಾಗಿದೆ ಅಂತಂದ್ರ, ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಒಂದು ತಂತ್ರಗಳನ್ನು ನಿರ್ಧಾರ ಮಾಡಿಕೊಳ್ಳುವುದರಿಂದ ಯಾವ ರೀತಿಯ ವರ್ತನೆಯನ್ನು ನೀಡುತ್ತಾನೆ ಅಥವಾ ಯಾವ ರೀತಿಯ ವರ್ತನೆಯನ್ನು ಮಾಡುತ್ತಾನೆ ಎಂಬುದನ್ನು ವಿಶ್ಲೇಷಿಸುವ ಉಪಯೋಗವಾಗುವ ಅತ್ಯಂತ ಶಕ್ತಿಯುತ ತತ್ವವಾಗಿದೆ. ಅಂದ್ರ ಒಂದು ಉದ್ಯಮ ಸಂಸ್ಥೆಯು ಒಂದು ತಂತ್ರಾತ್ಮಕ ತಂತ್ರಗಳನ್ನು ಆಯ್ಕೆ ಮಾಡಿಕೊಂಡು ಅಥವಾ ನಿರ್ಧಾರ ಮಾಡುವುದರಿಂದ ಆ ಉದ್ಯಮ ಸಂಸ್ಥೆಗಳು ಯಾವ ರೀತಿ ವರ್ತನೆ ಮಾಡುತ್ತದೆ ಎಂಬುದನ್ನು ಒಂದು ವಿಶ್ಲೇಷಿಸುವ ಆಟದ ಸಿದ್ಧಾಂತವಾಗಿದೆ ಎಂಬುದನ್ನು ನೋಡಬಹುದು. ಈ ಒಂದು ಆಟದ ಸಿದ್ಧಾಂತವು ಅರ್ಥಶಾಸ್ತ್ರ, ರಾಜಕೀಯ, ವ್ಯಾಪಾರ, ಅಂತಾರಾಷ್ಟ್ರೀಯ ಸಂಬಂಧಗಳು ಮುಂತಾದ ಅನೇಕ ಕ್ಷೇತ್ರಗಳಲ್ಲಿ ಕೂಡ ಉಪಯೋಗವಾಗುತ್ತದೆ ಎಂಬುದನ್ನು ಕೂಡ ಇಲ್ಲಿ ನಾವು ನೋಡಬಹುದು. Thank you for watching. Thank you friends. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ನಾವು ಮೊದಲ ಬಾರಿಗೆ ಕ್ಲಾಸಸ್, ಯೂಟ್ಯೂಬ್ ಕ್ಲಾಸ್ ಮಾಡುವುದರಿಂದ ನಿಮಗೆ ಯಾವುದೇ ರೀತಿ ಇದರಲ್ಲಿ ಅರ್ಥವಾಗುತ್ತಿಲ್ಲ ಎಂಬುದನ್ನು ನಮಗೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ನಾವು ಇನ್ನಷ್ಟು ಅದನ್ನು ಸರಳವಾಗಿ ತಿಳಿಸಲು ಪ್ರಯತ್ನ ಮಾಡುತ್ತೇನೆ. ನಮಗೆ ಸಹಕರಿಸಿ, ಸಪೋರ್ಟ್ ಮಾಡಿ ಎಂದು ಕೇಳುತ್ತೇನೆ. ಧನ್ಯವಾದಗಳು.